ಹೇ ಪ್ರಭು, ನಿಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿ. ಆತ್ಮೀಯರೇ, ನಾ ಹೇಳ್ತೀನಲ್ಲ, ನಾನೊಬ್ಬ ಸೈಕಾಲಜಿ ಸ್ಟೂಡೆಂಟ್. ಅವಾಗ ತುಂಬ ಇದನ್ನು ಮನಃಶಾಸ್ತ್ರದ ಅಧ್ಯಯನಗಳನ್ನು ತುಂಬ ಮಾಡ್ತಾಯಿದ್ದೆ. ಈಗಲೂ ಕೂಡ ಮನುಷ್ಯನ ಬಿಹೇವಿಯರ್ ಥೆರಪಿ ಅಂತೀವಿ ನಾವು. ಬಿಹೇವಿಯರ್ ಥೆರಪಿಯನ್ನು ಸ್ಟಡಿ ಮಾಡ್ತಾ ಇರ್ತೀನಿ. ಮನುಷ್ಯನ ಬುದ್ಧಿ ಭಾಳ ವಿಚಿತ್ರ. ಅದು ಎಂದೂ ಅವನ ಹೀನ ಬುದ್ಧಿ, ನೀಚ ಬುದ್ಧಿ ಹೋಗಲಿಕ್ಕೆ ಶಕ್ಯವೇ ಇಲ್ಲ ಅನಿಸುತ್ತೆ. ಆ್ಯಕ್ಚುಲಿ ನನ್ನ ಹತ್ರ ಬರ್ತಕ್ಕಂಥ ಸಾಧಕರ ಮಾತಿನ ಮೂಲಕ ನನಗೆ ಹೇಸಿ ಹಿಡಿಸ್ತದೆ. ಆ್ಯಕ್ಚುಲಿ ಒಬ್ಬ ಸಾಧಕ ಬರ್ತಾರೆ, ಗುರುಜಿ ನನಗೆ ಒಬ್ಬರು ಸಾಲ ಕೊಡವಲ್ರಿ, ಒಟ್ಟು ಎಷ್ಟು ಕೇಳ್ತೀನಿ ಒಟ್ಟು ಕೊಡವಲ್ರಿ, ಅವ ಸಾಲ ಕೊಡುವಂಗೆ ಮಾಡಿರಿ, ಹೆಂಗಾರ ಮಾಡಿ ಅಂತ ಬರ್ತಾರೆ. ಹೌದಾ? ಆಯಿತು, ಏನೋ ಒಂದು ಸಾಧನ ಹೇಳ್ತೀನಿ, ಸಾಲ ಸಿಕ್ತೋ ಇಲ್ಲ ಗೊತ್ತಿಲ್ಲ. ಮತ್ತು ಅದೇ ಆಸಾಮಿ ಬರ್ತಾನೆ, ಗುರುಜಿ ಸಾಲ ತೊಗೊಂಡಿನ್ರಿ, ಭಾಳ ಕಾಟ ಕೊಡ್ತಾನೆ ಅವ, ಸ್ವಲ್ಪ ಕೇಳ್ದಂಗೆ ಮಾಡಿರಿ ಅಂತ ಬರ್ತಾನೆ. ಎಂಥದ್ದಿದು? ಸಾಲ ತೆಗೆದುಕೊಳ್ಳುವ ಮುಂದೆ ಇರ್ತಕ್ಕಂಥ ನಿಯತ್ತು ಕೊಡುವಾಗ ಯಾಕೆ ಇರುವುದಿಲ್ಲ ಅಂತ. ಇದಕ್ಕೆ ದ್ವಂದ್ವ ಬುದ್ಧಿ ಅನ್ನೋದು. ಇತ್ತಂಡದ ಬುದ್ಧಿ ಮನುಷ್ಯನದು, ತನಗೊಂಥರ ಮತ್ತೊಬ್ರಿಗೊಂಥರ ಅಂತ. ಹಿಂಗೆ ನೀವು ನೋಡ್ಕೊಂತ ಹೋದ್ರಪ್ಪ ಅಂತಂದ್ರೆ, ಒಬ್ಬ ಹೆಣ್ಮಗಳು ಬರ್ತಾಳೆ, ತನ್ನ ಮಗಳು ಮದುವೆ ಆಗೈತಿ, ತನ್ನ ಮಗಳು ಮದುವೆ ಆಗೈತಿ, ಅಳಿಯ ಎಷ್ಟು ಚಲೋ ಅದನಲ್ಲ, ಎಷ್ಟು ಚಲೋ ಅದನಲ್ಲ, ಆಕೆ ಒಂದು ಹೇಳಿದ್ರೆ 10 ಕೊಡಿಸ್ತಾನ, ಆಕೆ ಒಂದು ಹೇಳಿದ್ರೆ 10 ಕೊಡಿಸ್ತಾನ, ಭಾಳ ಪ್ರೀತಿ ಮಾಡ್ತಾನ, ಭಾಳ ಪ್ರೀತಿ ಮಾಡ್ತಾನೆ ರೀ ಗುರುಜಿ, ನಾನು ಚಲೋ ಅಳಿಯ ಸಿಕ್ಕನ್ರಿ ಗುರುಜಿ, ಯಾವ ಜನ್ಮದ ಪುಣ್ಯನೋ ಏನೋ, ನಾನು ಚಲೋ ಅಳಿಯ ಸಿಕ್ಕನ ಅಂತ. ಅದೇ ಹೆಣ್ಮಗಳು ಮಗನ ಮದುವೆ ಆದಮೇಲೆ ಒಂದು 2 ತಿಂಗಳ ನಂತರ ಬರ್ತಾಳೆ, ಗುರುಜಿ ಮೊದಲು ನನ್ನ ಮಗ ಎಷ್ಟು ಅವ್ವ ಅವ್ವ ಅಂತಕೊಂಡು ಬಾಲಾಡ್ಕೊಂಡು ಆಟ ಇರ್ತಿದ್ದ, ಏನು ಬಂದ ಕೂಡಲೇ ನನಗೆ ಕ್ಯಾರೆ ಅನ್ನೋವಲ್ಲ ಗುರುಜಿ, ಇಸ್ತ್ರಿ ಮಾಡಿದೇನ ಅಂತ ತಿಳ್ಕೊಂಡು ಮೊದಲು ನನಗೆ ಕೇಳ್ತಿದ್ದ, ಈಗ ಬರೀ ಪ್ರತಿಯೊಂದಕ್ಕೂ ಹೆಂಡ್ತಿನೇ ಕೇಳ್ತಾರೆ ಗುರುಜಿ. ಬಾಡ್ಕು ಆಕೆ ಏನು ತಲೆ ತಿಕ್ಕೇಳಿ ಯಾರಿಗೂ ಗೊತ್ತು. ನೋಡಿ ಮಗಳು ಹೆಂಗಿರ್ತಾಳೆ ನೋಡಿ, ಅಳಿಯ ಮಗಳನ್ನ ಪ್ರೀತಿ ಮಾಡಿದ್ರೆ ಅದು ಭಾಳ ನನ್ನ ನಸೀಬ್ ಚಲೋ ಐತೆ ಅಂತಾಳೆ. ಆದರೆ ಅದೇ ಮಗ ಸೊಸೆನ ಪ್ರೀತಿ ಮಾಡಿದರೆ ಯಾಕೆ ಈ ಕರ್ಬೋದು ಅಂತ. ಇದಕ್ಕೇನಂತೀರಿ ಮತ್ತೆ? ಇದು ಹಿಂಗೆ ನಡೆದಿದ್ದಿಲ್ಲ. ಮನುಷ್ಯನ ಬುದ್ಧಿ ಪ್ರತಿ ಕ್ಷಣಕ್ಕೂ ಆತ ಏನು ತಪ್ಪು ಮಾಡಿದ್ರೆ ತಪ್ಪು ಅಲ್ಲವೇ ಅಲ್ಲ.
ಮತ್ತೊಬ್ಬರು ಇಷ್ಟ ಮಾಡಿ ಅದನ್ನು ದುರ್ಬಿನ್ ಹಿಡ್ಕೊಂಡು ನೋಡ್ತಾರೆ, ದೊಡ್ಡ ಗನಗೋರು ತಪ್ಪಾಗ್ತದೆ. ಇದು ನಮ್ಮ ನಿಮ್ಮ ನಡುವೆ ಅಲ್ಲ ರೀ, ನಮ್ಮ ನಿಮ್ಮ ನಡುವೆ ಅಲ್ಲ. ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆ ಎಲ್ಲ ರಾಜಕೀಯ ಧುರೀಣರು, ಎಲ್ಲ ದೇಶದ ಮುಖ್ಯಸ್ಥರು, ಎಲ್ಲ ದೇಶದ ಪ್ರೆಸಿಡೆಂಟು, ಪ್ರಧಾನಿಗಳು ಇದನ್ನ ಹೊಲಕ ಕೆಲಸ ಮಾಡ್ತಾರೆ ಅವರು. ಇನ್ನು ಉದಾಹರಣೆಗೆ US ಅಮೇರಿಕಾದವ್ರು ತಾವು ಏನು ಮಾಡಿದ್ರೆ ನಡೀತೈತಿ, ಮತ್ತೊಂದು ದೇಶ ಮಾಡಬಾರ್ದು, ಅವ್ರಿಗೆ ಇರಿಟೇಟ್ ಆಗುತ್ತೆ ಅವ್ರಿಗೆ. ಎಂಥ ಇದು ಬುದ್ಧಿ ಅಂತ ಹೋಗೋದೇ ಇಲ್ಲ ಇದು. ಯಾಕೆ ಅವನು ಮನುಷ್ಯನಲ್ಲ, ಆ ದೇಶದ ಪ್ರಧಾನಿನೂ ಮನುಷ್ಯನೇ, ಆ ದೇಶದ ಪ್ರೆಸಿಡೆಂಟು ಮನುಷ್ಯನೇ. ಎಂಥ ಹೀನ ಬುದ್ಧಿ ಇದು ಇದ್ದಾಗ ಯಾರು ಕಲಿತೀರಿ ಇದನ್ನು? ಎಷ್ಟು ಸಬಕಾರ ಹಚ್ಕೊಂಡು ತೊಳೆದ್ರೆ ಈ ಹೊಲಸು ಹೋಗ್ತದಂತ. ಎಷ್ಟು ಬುದ್ಧಿವಂತರಿದ್ದರೂ ಇದು ಮಾಡ್ತಾರೆ. ಪ್ರತಿ ಕ್ಷಣಕ್ಕೂ ತಾವು ಮಾಡಿದ್ದು ತಪ್ಪು ಅಲ್ಲವೇ ಅಲ್ಲ ಅವರಿಗೆ, ಬೇಕಾದಷ್ಟು ಮಾಡಿರಿ. ಎಷ್ಟೋ ಮಂದಿ ಹಿಂಗೆ ಕೆಮ್ದಂಗೆ ಮಾಡ್ತಾರೆ, ಅದನ್ನು ನುಂಗ್ತಾರೆ. ಅದನ್ನು ತಾವು ಮಾಡಿದ್ರೆ ಬೇಕಾದಷ್ಟು ನಡೀತೈತೆ ಅದು. ಅದನ್ನು ಮತ್ತೊಬ್ರು ಬೇಕಾದ ಸೀಡ್ಲಿ ರೆಜಿಗೆ ಆಗುತ್ತೆ, ಉಗು ಅದು ಸುಂಬಳ ನುಂಗ್ಲಿ ರೆಜಿಗೆ ಆಗುತ್ತೆ. ಹೌದು, ಇವರು ಸಂಡಾಸ್ ಕುಂತಾಗ ಗೂದಿ ಹಾಯ್ತೈತಿ, ಹೌದಾ? ಗೂದಿ ಇಟ್ಕೊಂಡು ಹಾಗೆ ಹೊರಗೆ ಬರ್ತಾರೆ, ಒಳಗೆ ಒತ್ತಾರೆ, ಅದನ್ನು ಹೆಂಡತಿ ಕಡೆಯಿಂದ ಒತ್ತಿಸ್ಕೊಂಡು ಬಂದಿದ್ದಾರೆ, ಹೌದಾ? ಇಂಥವೆಲ್ಲ ಇರ್ತಾವೆ ಇವರಿಗೆ. ಹಗಲೆಲ್ಲ ಹಲ್ಲು ಇದು ಏನು ಕಡ್ಡಿ ಹಾಕೋದು, ಸೀನುವುದು, ಕೆಮ್ಮುವುದು, ಉಗುಳುವುದು, ಇವೆಲ್ಲ ಇವು ಏನು ತಪ್ಪು ಅಲ್ಲವೇ ಅಲ್ಲ. ಮತ್ತು ಇವ್ರು ಬೇಕಾದಂಗೆ ಪುಯ್ ಪುಯ್ ಹೂಸ್ಬಿಟ್ರು ತಪ್ಪೇ ಅಲ್ಲ. ಅವ್ರು ಹೆಂಡ್ತಿ ಹೂಸ್ಬಿಡ್ಲಿ, ಮತ್ತೊಬ್ರ ಮಗಲು ಕುಂತವ್ರು ಹೂಸ್ಬಿಡ್ಲಿ, ಹೊಳ್ಳಿ ನೋಡ್ತಾರೆ ಹಿಂಗೆ. ಅಂದರೆ ತಾವು ಹೂಸ್ಬಿಟ್ರೆ ಅದೇನು ಸುವಾಸನೆ, ಸುವಾಸಿಕ ಹೂಸು ಅನ್ನೋದು, ಮತ್ತೊಬ್ರು ಬಿಟ್ಟದಷ್ಟ ಕಟು ವಾಸನೆ ಅನ್ನೋದು. ಎಂಥ ಬುದ್ಧಿ ರೀ ಇದು, ಯಾವಾಗ ಹೋಗ್ತದೆ ಇದು ಬುದ್ಧಿ ಅಂತ. ಪ್ರತಿಯೊಂದು ಹಂತದೊಳಗೂ ಪ್ರತಿಯೊಂದು ಸನ್ನಿವೇಶದೊಳಗೂ ಇದನ್ನು ನೀವು ಗಮನಿಸಿರ್ಬೇಕಾರೆ ಮನುಷ್ಯ, ನಾ ಮತ್ತೊಬ್ಬರು ಹೇಳೋದಿಲ್ಲ ರೀ, ನಿಮ್ಮನ್ನು ನೀವೇ ಕಲ್ಪಿಸ್ಕೊಳ್ಳಿ. ನೀವು ಮಾಡಿದ್ದು ತಪ್ಪಂತ ತಪ್ಪು ಅನಿಸುತ್ತೆ ಅನ್ಬೇಕಾರೆ, ತಪ್ಪು ನೀವು ಮಾಡಿದ್ರು ಅಷ್ಟೇ, ಮತ್ತೊಬ್ಬರು ಮಾಡಿದ್ರು ತಪ್ಪು. ಆದ್ರೆ ನೋಡ್ರಿ, ಈಗ ಹೆಂಡ್ತಿ ಗ್ಲಾಸು ಕೊಪ್ಪು ಹೊಡೆದ್ರಪ್ಪ ಅಂತಂದ್ರೆ ತಪ್ಪಾಗ್ತದೆ. ಅದೇ ನೀವು ಹೊಡೆದ್ರಪ್ಪ ಅಂತಂದ್ರೆ ಸಹಜ ಅದು, ಬೀಳೋದು ಅಂತೀರಿ ನೀವು. ಅಂದ್ರೆ ಅವ್ರು ಮಾಡಿದ್ದಷ್ಟು ತಪ್ಪು, ನೀವು ಮಾಡಿದ ತಪ್ಪು ಅಲ್ವೇ ಅಲ್ಲೇನು? ಎಂಥದ್ದು ಒಬ್ಬ ಹರಕ್ ಹರಕ್ ಮಂದಿರ್ತಾರೆ. ಚಪಲ ಚೆನ್ನಿಗರಾಯರು ತಾವು ಹತ್ತಾರು ಮಂದಿ ಕೂಡ ಹೆಂಗಸರು ಕೂಡ ಮಕ್ಕಳಿಗೆ ಹೋಗಿ, ಆದ್ರೆ ಅದೇ ಹೆಂಡ್ತಿ ಬೇರೆಯವ್ರು ಕೂಡ ಏನು ತಪ್ಪು ಮಾಡಿರೋದಿಲ್ಲ ಕರೆ, ಬೇರೆಯವರು ಕೂಡ ಸಲಿಗೆಯಿಂದ ಮಾತಾಡಿದ್ರೆ ಇವರಿಗೆ ಕ್ರೋಧ ಬರ್ತದೆ ಇವರಿಗೆ. ಇದಕ್ಕೇನಂತೀರಿ? ಇದಕ್ಕೇನಂತೀರಿ? ಎಂಥ ಬುದ್ಧಿ ಇದು? ನರಿ ಬುದ್ಧಿ ಅಂತೀರಾ, ನಾಯಿ ಬುದ್ಧಿ ಅಂತೀರಾ?
ಸೊ ನಾನು ಮತ್ತೊಬ್ಬರದ್ದು ಹೇಳೋಕ್ಕಿಂತ, ಬೇರೆಯವ್ರದ್ದು ಹೇಳೋಕ್ಕಿಂತ ನಮ್ಮನ್ನು ನಾವು ನೋಡ್ಕೊಳ್ಳೋಣ, ನಾವಿಂಥ ತಪ್ಪುಗಳನ್ನು ಎಷ್ಟು ಮಾಡ್ತೀವಿ ಅಂತ ತಿಳ್ಕೊಂಡು. ಅದಕ್ಕೆ ಯಾರು ತನ್ನ ತಪ್ಪನ್ನು ತಿದ್ದುಕೊಂತಾರ ಅವಾಗ ಜಗತ್ತಿನಾಗ ಒಬ್ಬ ಮೂರ್ಖ, ಒಬ್ಬ ಅಪರಾಧಿ ಕಮ್ಮಿ ಆಗ್ತಾನೆ ಅಂದ್ಕೊಂಡು ಗಾದೆ ಮಾತಾದ. ಮೊದಲು ನೀವು ತಿದ್ದುಕೋರಿ. ಆದರೆ ಜಗತ್ತಿನ ಒಂದು ಕ್ರೇಜ್ ಏನಪ್ಪ ಅಂತಂದ್ರೆ ಮತ್ತೊಬ್ಬರನ್ನ ತಿದ್ದಾಗ ಹೋಗೋದು, ಮತ್ತೊಬ್ಬರನ್ನ ತಿದ್ದಾಗ ಹೋಗೋದು. ರೇ ಮಂದಿರ ತಿದ್ಕೊಂತ ನೀವು ಯಾವಾಗ ತಿದ್ಕೊಂತೀರಿ? ಹಾಂ ಅಲ್ವಾ? ತಾವು SSLC fail ಆಗಿರ್ತಾರೆ, ಮಕ್ಕಳಿಗೆ ಬೋಧನೆ ಮಾಡ್ತಾರೆ, ಪಾಸ್ ಆಗಬೇಕು, ರ್ಯಾಂಕ್ ಬರಬೇಕು, ಹಂಗೆ ಮಾಡಬೇಕು. ತಾವು 20 ಸಲ ಸಿಗರೇಟ್ ಸೇರ್ತಿರ್ತಾರೆ, ಮಕ್ಕಳು ಯಾವುದೋ ಒಂದು ಚಟ ಮಾಡಬಾರ್ದು. ತಾವು ಕುಡ್ ಕುಡ್ದು ಗಟರ ಬೀಳ್ತಾರೆ, ಆದ್ರೆ ಮಗ ಕುಡಿತಾರಪ್ಪ ಎದೆ ಎದೆ ಹೊಡ್ತಾರೆ. ಹೀಗೆ ಎಷ್ಟು ಹೇಳಬೇಕು, ಎಷ್ಟು ಹೇಳಬೇಕು, ಎಷ್ಟು ಸಾವಿರ ಸಲ ಹೇಳಬೇಕು, ಇಂಥ ಅವಗುಣಗಳನ್ನ ಎಷ್ಟು ಎತ್ತಿ ತೋರಿಸ್ ನಾನು. ಮನುಷ್ಯನ ಬುದ್ಧಿ ಕಮ್ಮಿ, ಅದೇನು ಒಂದು ಇದಕ್ಕೆ ಬರೋದೇ ಇಲ್ಲಂತ, ಅವನಲ್ಲಿ ಒಳ್ಳೆತನ ಮೂಡಲಿಕ್ಕೆ ಶಕ್ಯವೇ ಇಲ್ಲಂತ. ಪ್ರತಿ ಕ್ಷಣಕ್ಕೂ ಆತನಿಗೆ ಮತ್ತೊಬ್ಬರು ಮಾಡಿದ ತಪ್ಪು, ತಾನು ಮಾತ್ರ ಸರಿ. ಜಗತ್ತಿನ ತುಂಬ ಇದೇ ನಡೆದಂತ. ಆದ ಕಾರಣ ನಮ್ಮೊಳಗೆ ನಾವು ಇಳಿಬೇಕು, ನಮ್ಮ ತಪ್ಪುಗಳನ್ನ ನಾವು ತಿಳ್ಕೋಬೇಕು, ಅವನ್ನ ರೆಕ್ಟಿಫಿಕೇಷನ್ ಮಾಡ್ಕೋಬೇಕು, ತಿದ್ದುಕೋಬೇಕು. ನಮ್ಮನ್ನು ನಾವು ತಿದ್ದುಕೊಳ್ಳಾರ್ದೆ ಮತ್ತೊಬ್ಬರನ್ನ ತಿದ್ಕೊಳ್ಳೋಕ್ಕೆ ನಮಗೇನು ಹಕ್ಕದು ಅಲ್ಲ? ಶ್ರೀ ಗುರುದೇವ್ ಎಷ್ಟು ಹೇಳಿದರು ಮತ್ತು ನಾಯಿ ಬಾಲ ಡೊಂಕೆ, ನಾಯಿ ಬಾಲ ಡೊಂಕೆ ಅಲ್ಲ ಹೇಳೋದದ. ನೀವು ಕೇಳ್ತೀರಿ, ನಾ ಹೇಳಿ ಮರಿತೀನಿ, ಕೇಳಿ ಮರಿತೀರಷ್ಟೇ. ಕಾಲಾಯ ತಸ್ಮೈ ನಮಃ. ಶ್ರೀ ಗುರುದೇವ್.